ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಬೆಳಗ್ಗೆನೇ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ಸ್ವಲ್ಪ ಭಾನುವಾರ ಇರೋದ್ರಿಂದ ಸ್ವಲ್ಪ ಲೇ ಸ್ವಲ್ಪ ಲೇಟಾಗೆ ಎದ್ಬಿಟ್ಟು ಮಾರ್ಕೆಟ್ಗೆ ಹೋಗೋಣ ಅಂತ ರೆಡಿಯಾಗಿ ಹೋಗ್ತಾಯಿದ್ದೀವಿ. ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ತರಕಾರಿ ತಗೊಂಡು ಬರೋಣ ಅಂತ ಹೋಗ್ತಾಯಿದ್ದೀವಿ. ನೀವೆಲ್ಲ ಭಾಳ ಮಂದಿ ನನಗೆ ಕಮೆಂಟ್ಸ್ ಹಾಕಿದ್ರಿ, ಯಾವ ಊರು ಯಾವ ಊರು ಅಂತ ಕೇಳ್ತಾಯಿದ್ರಿ. ನಿಮ್ಮ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡಿದ್ದೀನಿ. ಆದರೂ ಯಾಕೆ ಅಂತ ಗೊತ್ತಾಗ್ತಾಯಿಲ್ಲ, ಯಾಕೆ ನಾನು ಮಾತಾಡೋ ಶೈಲಿಯಿಂದ ಆ ಥರ ಅನಿಸುತ್ತೋ ಏನೋ ನಿಮಗೆ ನಾನು ಯಾವ ಊರು ಅಂತ ಏನಕ್ಕೆ ಹಾಕಿದ್ರಿ ಅಂತ ಗೊತ್ತಾಗಲಿಲ್ಲ ನನಗೆ. ಒಟ್ಟು ನಾನು ನಿಮ್ಮ ಕಮೆಂಟ್ಸ್ಗೆಲ್ಲ ನಾನು ರಿಪ್ಲೈ ಮಾಡಿದ್ದೀನಿ. ನಾನು ಇಲ್ಲಿಂದ ಮಾರ್ಕೆಟ್ಗೆ ಹೋದ್ವಿ. ಇದು ಮಾರ್ಕೆಟ್ ಅಂದರೆ ಇಲ್ಲಿ ಎಲ್ಲ ಹಳ್ಳಿಯಿಂದಲೇ ಪ್ರ ಫ್ರೆಶ್ ಆಗಿರೋ ತರಕಾರಿನ ಡೈರೆಕ್ಟ್ ಅವರೇ ತಂದು ಮಾರ್ತಾ ಇರ್ತಾರೆ ಎಲ್ಲರೂ ಪುಟ್ಟಿಯಲ್ಲಿ ಇಟ್ಕೊಂಡು. ಚೆನ್ನಾಗಿರ್ತವೆ, ಫ್ರೆಶ್ ಆಗಿರ್ತವೆ ಮತ್ತು ಚೆಂದ ಇರ್ತವೆ. ಅದಕ್ಕೋಸ್ಕರ ನಾನು ಡೈರೆಕ್ಟ್ ಅಲ್ಲಿಗೆ ಹೋಗ್ತೀವಿ. ಡೈಲಿ ಮಾರ್ನಿಂಗ್ ಇಲ್ಲಿ ನಡೀತಾನೆ ಇರುತ್ತೆ. ಮತ್ತು ತುಂಬ ಚಳಿ ಇತ್ತು. ಚಳಿ ಅಂದರೆ ಈಗಂತೂ ಚಳಿ ಸ್ಟಾರ್ಟ್ ಆಗಿಂದ ತುಂಬ ಚಳಿ, ಹೊರಗೆ ಹೋಗಲಿಕ್ಕೆ ಆಗೋದಿಲ್ಲ, ಆ ಪಾಟಿ ಚಳಿ ಇರುತ್ತೆ. ಆದ್ರೂ ಮತ್ತು ಹೋಗಲೇಬೇಕಲ್ಲ ಒಂದೊಂದು ಸರಿ ಅಂತ ಹೋಗಿದ್ವಿ. ಹೋಗಿ ನಮ್ಗೆ ಏನೇನು ಬೇಕೋ ಅದನ್ನಷ್ಟೇ ನಾನು ತಗೊಳ್ತಾ ಇದ್ದೀನಿ. ಇವನು ತರಕಾರಿ ಕೊಡೋನೇ ಹೇಳ್ತಾ ಇದ್ದ ನನಗೆ, ಟೊಮಟೊ ಕಾಯಿ ರೆಸಿಪಿ, ಟೊಮಟೊ ಕಾಯಿ ತಗೊಳ್ರಿ ತುಂಬ ಚೆನ್ನಾಗಿರುತ್ತೆ, ನೀವು ಈ ಥರ ಮಾಡ್ಕೊಂಡು ತಿಂದೇ ಇರಲ್ಲ, ಆ ಥರ ಇರುತ್ತೆ, ತುಂಬ ಟೇಸ್ಟ್ ಇರುತ್ತೆ, ಒಂದು ಸರಿ ಟ್ರೈ ಮಾಡಿ, ನೆಕ್ಸ್ಟ್ ಟೈಮ್ ಬಂದರೂ ನೀವು ಅದನ್ನೇ ತಗೊಳ್ತಾ ಇರ್ತೀರ ಫಸ್ಟು ಅಂತ ಹೇಳಿ ಆ ರೆಸಿಪಿ ಪೂರ್ತಿ ಟೊಮಟೊ ಕಾಯಿ ಚಟ್ನಿ ಅವನೇ ಹೇಳ್ಬಿಟ್ಟ. ನನಗೆ ಖುಷಿ ಆಗ್ಬಿಡ್ತು, ಏನಪ್ಪ ಇಷ್ಟೆಲ್ಲ ಹಿಂಗೆ ಇಷ್ಟು ನೀಟಾಗಿ ಹೇಳ್ತಾ ಇದ್ದಾನಲ್ಲ ಅಂತ. ನಿಜವಾಗ ಅದು ಮತ್ತೆ ಅದು ತಂದಾದಮೇಲೆ ಮತ್ತೆ ಟೊಮಟೊ ಕಾಯಿ ಚಟ್ನಿ ಮಾಡಿದೆ, ತುಂಬ ಚೆನ್ನಾಗಿತ್ತು. ಫಸ್ಟು ತರಕಾರಿ ಕ್ಲೀನ್ ಮಾಡೋದೇ ನಮ್ದು ಅಭ್ಯಾಸ ಆಗಿರುತ್ತೆ. ನಮ್ಮ ಮನೆಯವರೇ ಮ್ಯಾಕ್ಸಿಮಮ್ ತರಕಾರಿ ಕ್ಲೀನ್ ಮಾಡೋದು, ತರಕಾರಿ ತೊಳೆಯೋದು ಎಲ್ಲ ಅವರೇ ಮಾಡ್ತಾ ಇರ್ತಾರೆ ಮ್ಯಾಕ್ಸಿಮಮ್ಮು. ನಾನು ಯಾವಾಗೂ ಮಾಡಲ್ಲ, ಅವರಿಲ್ಲ ಅಂದರೆ, ಅವ್ರು ಬ್ಯುಸಿ ಇದ್ದಾರೆ ಅಂದರೆ ಮಾತ್ರ ನಾನು ತರಕಾರಿ ಕ್ಲೀನ್ ಮಾಡ್ತೀನಿ. ಮ್ಯಾಕ್ಸಿಮಮ್ ಅವರೇ ಮಾಡ್ತಿರ್ತಾರೆ. ಸ್ವಲ್ಪ ತರಕಾರಿನೆಲ್ಲ ಉಪ್ಪು ನೀರಲ್ಲಿ ಹಾಕಿ ಸ್ವಲ್ಪ ಒಂದು ಹತ್ತು ನಿಮಿಷ ಹಾಗೆ ನೆನೆ ಇಡ್ತೀವಿ. ಅದಾದಮೇಲೆ ಅದನ್ನು ಕ್ಲೀನ್ ಮಾಡ್ತೀನಿ ನಾನು, ಕ್ಲೀನ್ ಮಾಡ್ತೀವಿ. ಅದು ಏನೋ ಗೊತ್ತಿಲ್ಲ ನಂಗೆ, ಆ ಕರೋನಾ ಬಂದಾಗ ಅವಾಗಿಂದಲೂ ಅದೇ ಕಂಟಿನ್ಯೂಸ್ ಅಭ್ಯಾಸ ಆಗಿಬಿಟ್ಟೈತೆ ನಮಗೆ, ತರಕಾರಿ ಕ್ಲೀನ್ ಮಾಡೋದು ಇದೇ ಥರನೇ. ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಡೋದು. ಅಲ್ಲೇ ಮಟ್ಟ ನಾನು ಫ್ರಿಜ್ಜಲ್ಲಿ ಇಡೋದೇ ಇಲ್ಲ, ನಾವು ತೊಳೆದೇ ಇಡೋದು. ಮತ್ತು ಆಮೇಲೆ ಯೂಸ್ ಮಾಡ್ಬೇಕಾದ್ರೂ ಸ್ವಲ್ಪ ತೊಳ್ಕೊತೀವಿ ಅಷ್ಟೇ. ಈಗ ನೀಟಾಗಿ ತೊಳೆದಿಡ್ತೀವಿ. ಅದಾದಮೇಲೆ ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿಯೋದೊಂದು ಅಭ್ಯಾಸ ಆಗಿಬಿಟ್ಟಿದೆ ನಮಗೀಗ. ಇದು ವೆಯ್ಟ್ ಲಾಸ್ ಮಾಡಲಿಕ್ಕೆ ಬೆಸ್ಟ್ ರೆಮಿಡಿ ಅಂತ ಹೇಳ್ಬೋದು. ಮತ್ತು ಜೀರ್ಣಕ್ರಿಯೆಯೂ ಚೆನ್ನಾಗಾಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಕುಡಿಯೋದ್ರಿಂದ, ಹೊಟ್ಟೆ ಖಾಲಿ ಇರೋದ್ರಿಂದ ಜೀರ್ಣಕ್ರಿಯೆ ಮತ್ತು ಫ್ಯಾಟ್ ಬರ್ನಿಂಗ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ಅದಾದಮೇಲೆ ನಾನು ಹೆಲ್ತಿ ಟೀ ಅಂತ ನಾನೇ ರೆಗ್ಯುಲರಾಗಿ ಮನೆಗೆ ಮಾಡ್ಕೊತೀವಿ. ಇದಂತೂ ನಮ್ಗೆ ಕಂಪಲ್ಸರಿ ರೆಗ್ಯುಲರಾಗಿ ಆಗಿಬಿಟ್ಟಿದೆ. ಕಾಫಿ ಟೀ ಅಭ್ಯಾಸ ಇಲ್ಲ, ಈ ಥರ ಗ್ರೀನ್ ಟೀ ಮಾತ್ರ ನಮಗೆ ಕಂಪಲ್ಸರಿ ಅಭ್ಯಾಸ ಇದೆ. ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ. ಪುದೀನ ಇಂದ್ರಲ್ಲೂ ತುಂಬ ಒಳ್ಳೆಯ ಇದು ಐತೆ, ಅದು ತಲೆನೋವು ಮತ್ತು ವಾಕರಿಕೆಯನ್ನು ಬರ್ದಂಗೆ ಮಾಡ್ತೈತೆ, ಅಲರ್ಜಿ ಕಡಿಮೆ ಮಾಡ್ತೈತೆ, ಮತ್ತು ತೂಕ ನಷ್ಟಕ್ಕೂ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಶೀತ, ಗಂಟ್ಲು ನೋವು ಅದೆಲ್ಲನೂ ಕಡಿಮೆ ಮಾಡುತ್ತೆ. ಮತ್ತು ಅರಿಶಿನ ಅಂದರೆ ರೆಗ್ಯುಲರಾಗಿ ಅರಿಶಿಣದ ನೀರು ಕುಡಿಯೋದ್ರಿಂದ ಸ್ಕಿನ್ನೆಲ್ಲ ತುಂಬ ಗ್ಲೋ ಬರುತ್ತೆ. ಮತ್ತು ಕರಿಬೇವು, ಈ ಕರಿಬೇವು ಅಂದರೆ ತುಂಬ ಗೊತ್ತು ನಿಮಗೆಲ್ಲ. ಕರಿಬೇವು ತಿನ್ನೋದ್ರಿಂದ, ಕರಿಬೇವು ಚೆನ್ನಾಗಿ ಯೂಸ್ ಮಾಡೋದ್ರಿಂದ ಹೇರ್ ಫಾಲ್ ಎಲ್ಲ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಹೇರೆಲ್ಲ ಸ್ಟ್ರಾಂಗ್ ಆಗೆಲ್ಲ ಆಗ್ತವೆ, hairpack ಎಲ್ಲ ಹಾಕ್ಯಂತಾರೆ ಕರಿಬೇವು. ಹಂಗಾಗಿ ನಾವು ರೆಗ್ಯುಲರಾಗಿ ಅದನ್ನು ಡೈಲಿ ಯೂಸ್ ಮಾಡ್ತಾಯಿದ್ರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಅದು ಆ ಥರನೂ ಟೀ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನಾನು
ಹಾಗೆ ಮಾರ್ಕೆಟ್ಗೆ ಹೋಗಿದ್ವಲ್ಲ, ಹಾಗೆ ಮಟನ್ ತಂದಿದ್ದೆ. ಮಟನ್ ಕೂಡ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಅದು ಒಂದು ಕುಕ್ಕರಲ್ಲಿ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಮಸಾಲ ಸಾಮಾನು ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಚಕ್ರ ಮೊಗ್ಗು ಮತ್ತು ಒಂದೆರಡು ಪಲಾವ್ ಎಲೆ ಹಾಕಿದ್ದೀನಿ. ಅದು ಸ್ವಲ್ಪ ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಮಾಡಾದಮೇಲೆ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಕೂಡ ಒಂದು ಈರುಳ್ಳಿ ಕೂಡ ಸ್ವಲ್ಪ ಚೆನ್ನಾಗಿ ಒಂದು ಟೂ ಮಿನಿಟ್ಸು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಅದು ಫ್ರೈ ಆಗ್ತಾ ಇರುತ್ತೆ. ನಾನು ಅಷ್ಟೊತ್ತಿಗೆ ಚಿಕನ್ನು ಅಲ್ಲ ಮಟನ್ ಸಾರಿ ಮಟನ್ನು ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನನ್ನ ಖಾರಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಕ್ಲೀನಾಗಿ ಜೋಡಿಸಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಕ್ಲೀನ್ ಮಾಡಿ ಹಚ್ಚಿಟ್ಕೊಂಡ್ಬಿಟ್ಟಿದ್ದೀನಿ. ಹಂಗಾದ್ರೆ ಸ್ವಲ್ಪ ಈಸಿಯಾಗಿ ಆಗುತ್ತೆ ಬೇಗ ಬೇಗ ಅಂತ. ಎಲ್ಲ ನಾನು ಒಂದೇ ಸರಿ ಕೂತ್ಕೊಂಡು ಜೋಡಿಸ್ಕೊಂಡು ಆಮೇಲೆ ನಾನು ಅಡುಗೆ ಸ್ಟಾರ್ಟ್ ಮಾಡ್ತೀನಿ ನಾನು. ಈಗ ಅದು ಆಯಿಲೆಲ್ಲ ಪೂರ್ತಿ ಬಿಸಿ ಆದಮೇಲೆ ನಾನು ಮಟನ್ ಹಾಕ್ತಾಯಿದ್ದೀನಿ. ಮಟನ್ ಹಾಕಿ ಅದನ್ನು ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಆಗಲಿ, ಅದು ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ ಫ್ರೈ ಆಗ್ತಾ ಇರಲಿ. ಮಟನ್ನಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗ್ತಾ ಇರಲಿ. ಅದಕ್ಕೆ ಒಂದು ಟೂ ಮಿನಿಟ್ಸ್ ಆದರೂ ಹೀಗೆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ತಾನೆ ಇರೋಣ. ಅದು ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ ನಾನು. ಮತ್ತು ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ, ಒಂದು ಕಾಲು ಚಮಚ ಚಮಚದಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಇದನ್ನು ಕೂಡ ಒಂದು ಹತ್ತು ನಿಮಿಷ ಹಾಗೆ ಕುದಿಲಿಕ್ಕೆ ಬಿಡಬೇಕು. ಇದರಲ್ಲಿ ಸ್ವಲ್ಪ ನೀರೆಲ್ಲ ಜಾಸ್ತಿ ಬಿಟ್ಕೊಳುತ್ತಲ್ಲ, ಅದೆಲ್ಲ ಸ್ವಲ್ಪ ಕಡಿಮೆ ಆಗೋವರೆಗೂ ಹಾಗೆ ಕುದೀತಾ ಇರಲಿ ಅದು ಚೆನ್ನಾಗೆ. ಇದು ಎಲ್ಲರ ಮನೆಗೂ ಮಟನ್ ಸಾರು ಅಂದರೆ ಒಂದೊಂದು ಥರ ಮಾಡ್ತಾರೆ. ಇದು ನಮ್ಮ ಮನೆ ಮೆಥಡಲ್ಲಿ ಒಂದು ಸರಿ ಮಾಡಿ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಉಪ್ಪು ಖಾರ ಎಲ್ಲ ತುಂಬ ಪೀಸ್ಗೆ ಎಲ್ಲ ತುಂಬ ಚೆಂದ ಇಟ್ಕೊಂಡಿರುತ್ತೆ. ಟೇಸ್ಟು ಕೂಡ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಮಾತ್ರ ಮಸ್ತಿರುತ್ತೆ, ಹಳ್ಳಿ ಥರನೇ ಇರುತ್ತೆ. ನಾನು ಜಾಸ್ತಿ ಯಾವುದು ಮಸಾಲೆ ಎಲ್ಲ ಜಾಸ್ತಿ ಯೂಸ್ ಮಾಡ್ದಂಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಮಾಡಿರೋದ್ರಿಂದ ಪಕ್ಕ ಹಳ್ಳಿ ಶೈಲಿಯಲ್ಲೇ ಇರುತ್ತೆ ಇದು. ನಾನೀಗ ಇದಕ್ಕೆ ಮಸಾಲಾಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಒಂದು ಇಡಿಯಷ್ಟು ನಾನು ಬೆಳ್ಳುಳ್ಳಿ ತಗೊಳ್ತಾ ಇದ್ದೀನಿ. ನಾನು ಸುಲಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಎರಡು ಇಂಚಷ್ಟು ನಾನು ಶುಂಠಿ ತಗೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಒಂದು ಅರ್ಧ ಇಡಿಯಷ್ಟು ನಾನು ಕೊತ್ತಂಬರಿ ತಗೊಳ್ತಾ ಇದ್ದೀನಿ. ಒಂದು ಇಡಿಯಷ್ಟು, ಸ್ವಲ್ಪ ಒಂದು ಇಡಿಕಿನ್ನ ಕಡಿಮೆ ಇರೋಅಷ್ಟು ಒಂದು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಒಂದು ಎರಡು ಇಂಚು ಶುಂಠಿ ಮತ್ತು ಒಂದು ಅರ್ಧ ಇಡಿ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಅದಾ ಅದಾದಮೇಲೆ ಅದಕ್ಕೆ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಖಾರದ ಪುಡಿ, ನಿಮ್ಮ ಖಾರ ಅನುಗುಣವಾಗಿ ನೀವು ಖಾರದ ಪುಡಿ ಹಾಕಬೇಕಾಗುತ್ತೆ. ಮತ್ತು ಸಾಂಬಾರು ಪುಡಿ ಇರುತ್ತಲ್ಲ, ಚಿಕನ್ ಮಸಾಲ, mutton masala ಸಪ್ರೇಟ್ ಮಾಡಿರ್ತೀರಲ್ಲ, ಆ ಮಸಾಲ ಪೌಡರ್ನ ಒಂದೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಇದನ್ನು ಗ್ರೈಂಡ್ ಮಾಡಿ ತಗೊಂಡು ಬರ್ತಾಯಿದ್ದೀನಿ. ಗ್ರೈಂಡ್ ಮಾಡಿ ರೆಡಿ ಆದಮೇಲೆ ಇದು ಪೂರ್ತಿ ನೈಸಾಗಿ ಪೇಸ್ಟ್ ಆಗಿರುತ್ತೆ ನೋಡಿ. ಎಷ್ಟು ಚಂದ ಖಾರ ಇರುತ್ತೆ, ಕಲರೆಲ್ಲ ಪೂರ್ತಿ ಕಲರ್ ಇರುತ್ತೆ. ಇದನ್ನು ಈಗ ನಾನು ಕುದೀತಾ ಇರೋ ಮಟನ್ಗೆ ಸೇರಿಸ್ತಾ ಇದ್ದೀನಿ.
ಇದನ್ನು ಈಗ ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ಈಗ ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಿಮ್ಮ ಮಟನ್ ಅನುಗುಣವಾಗಿ ನಿಮ್ಮ ಮಟನ್ನು ಯಾವ ಥರ ಗಟ್ಟಿ ಇರುತ್ತೋ ಮೆತ್ತಗಿರುತ್ತೋ, ಒಂದೊಂದು ಮಟನ್ನು ಒಂದೊಂದು ಥರ ಇರುತ್ತೆ, ಒಂದೊಂದು ಊರಲ್ಲಿ ಸ್ವಲ್ಪ ಚಿಕ್ಕದಿರುತ್ತೆ, ಒಂದೊಂದು ದೊಡ್ಡ ಮೇ ದೊಡ್ಡದಿರುತ್ತೆ. ಹಂಗಾಗಿ ಅದಕ್ಕೆ ಅನುಗುಣವಾಗಿ ನೀವು ಅದನ್ನು ಕುಕ್ಕರ್ನ ಕೂಗಿಸ್ಕೋಬೇಕಾಗುತ್ತೆ. ನಾನು ಇದನ್ನು ನಾನು ಎರಡು ಕೂಗು ಕೂಗಿಸ್ತಾ ಇದ್ದೀನಿ ಮಟನ್ನು. ಸ್ವಲ್ಪ ಮಟನ್ ಗಟ್ಟಿ ಇತ್ತು ಅಂದರೆ ಎರಡು ಕೂಗು ಕೂಗಿಸಿದ್ರೆ ಚೆನ್ನಾಗಿರುತ್ತೆ. ಮಸಾಲ ಹಾಕಿ ಫಸ್ಟು ಎರಡು ಕೂಗು ನಾನು ಕೂಗಿಸ್ತಾ ಇದ್ದೀನಿ. ಎರಡು ಕೂಗು ಕೂಗಿ ಆದಮೇಲೆ ಈಗ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಪೂರ್ತಿ ಈ ಥರ ಖಾರದಲ್ಲೇ ಮಸಾಲದಲ್ಲಿ ಖಾರದಲ್ಲಿ ಈಗ ಪೂರ್ತಿ ಈ ಥರ ಕುದೀತಾ ಇದ್ದರೆ ಅದಕ್ಕೆ ಉಪ್ಪು ಖಾರ ತುಂಬ ಚೆಂದ ಅಂಟ್ಕೊಂಡಿರುತ್ತೆ, ಮಸ್ತ್ ಇರುತ್ತೆ, ಟೇಸ್ಟು ಕೂಡ ಚೆಂದ ಇರುತ್ತೆ. ಹಳ್ಳಿಗೆ ಮಾಡ್ತೀವಲ್ಲ ಅದೇ ಥರನೇ ಮಾಡೋದು. ನಾನು ನಮ್ಮ ಅಜ್ಜಿಯಿಂದ ಕಲ್ತಿರೋದಿದು. ಅದಾದಮೇಲೆ ಈಗ ಮತ್ತೆ ಒಂದು ಮಸಾಲಾನ ನಾನು ಪೇಸ್ಟ್ ಮಾಡ್ಕೊತೀನಿ. ಎರಡೇ ಥರ ನಾನು ಪೇಸ್ಟ್ ಮಾಡ್ಕೊಳೋದು. ಒಂದೂವರೆ ಈರುಳ್ಳಿ, ಒಂದೂವರೆ ಟೊಮೊಟೊ ಹಾಕಿದ್ದೀನಿ, ಒಂದೂವರೆ ಈರುಳ್ಳಿ ಹಾಕಿದ್ದೀನಿ, ಒಂದು ಇಡಿಯಷ್ಟು ನಾನು ಕ್ಯಾ ಇದು ಕೊಬ್ಬರಿ ಹಾಕಿದ್ದೀನಿ. ನಿಮಗೆ ಹಸಿಕಾಯಿ ಇತ್ತು ಅಂದರೆ ಹಸಿಕಾಯಿ ಹಾಕ್ಬೋದು, ಹಸಿಕಾಯಿ ಇಲ್ಲ ಅಂತಂದರೆ ಕೊಬ್ಬರಿ ಯೂಸ್ ಮಾಡ್ಬೋದು, ಯಾವುದಾದ್ರೂ ಒಂದು ಯೂಸ್ ಮಾಡ್ಬೋದು. ಒಂದೂವರೆ ಟೊಮೊಟೊ, ಒಂದೂವರೆ ಈರುಳ್ಳಿ, ಒಂದು ಇಡಿಯಷ್ಟು ಕೊಬ್ಬರಿ ಹಾಕಿದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡ ಟೊಮೊಟೊ, ದೊಡ್ಡ ದೊಡ್ಡವು ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನಾನು ಹಾಕಿರೋ ಸೈಜಲ್ಲಿ ನೋಡ್ಕೊಂಡು ಹಾಕಿರೋ ಆಯಿತು. ಈ ಮಸಾಲ ಕೂಡ ಸ್ವಲ್ಪ ಸೇರಿಸ್ಕೊಳ್ಳೋಣ. ಈಗ ಇದಕ್ಕೆ ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ನೀರು ಸೇರಿಸ್ಬೇಕಾಗಿರುತ್ತೆ.
ನಿಮಗೆ ಚಪಾತಿಗೆ ಇಲ್ಲ ಮುದ್ದೆಗೆ ಅಂತಂದರೆ ನಿಮಗೆ ಗ್ರೇವಿ ಯಾವುದಕ್ಕೆ ಬೇಕೋ ಆವುದಕ್ಕೆ ನೀವು ತಿಕ್ಕಾಗಿ ಬೇಕಂದರೆ ಸ್ವಲ್ಪ ಕಡಿಮೆ ನೀರು ಹಾಕ್ಕೊಳ್ಳಿ, ಮತ್ತು ಸ್ವಲ್ಪ ಮುದ್ದೆಗೆ ಬೇಕಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಮಾಡ್ಕೊಂಡ್ರೆ ಸರಿಯಾಗಿರುತ್ತೆ. ಬೇಕಾದರೆ ನೀವು ಈಗ ಉಪ್ಪು ಚೆಕ್ ಮಾಡ್ಬೋದು. ಉಪ್ಪು ಕರೆಕ್ಟ್ ಇತ್ತು ಅಂದರೆ ಓಕೆ, ಉಪ್ಪು ಕಡಿಮೆ ಇತ್ತು ಅಂತ ಅಂದ್ರೂ ಸ್ವಲ್ಪ ಹೀಗೆ ಉಪ್ಪು ಸೇರಿಸ್ಬೇಕಾಗುತ್ತೆ. ಮತ್ತು ಖಾರದ ಪುಡಿ ಕೂಡ ನಿಮ್ಮ ಅನುಗುಣವಾಗಿ ಕಡಿಮೆನಾಯಿತೋ ಜಾಸ್ತಿ ಆಯಿತೋ ಅಂತ ನೋಡಿ ಕೂಡ ಚೆಕ್ ಮಾಡಬೇಕಾಗುತ್ತೆ. ಈಗ ನೋಡಿ ಪೀಸ್ ಬೆಂದಿದೆಯೋ ಇಲ್ಲ ಅಂತ ನೋಡಿ ಇನ್ನೊಂದು ಕೂಗು ಕೂಗಿಸ್ಬೇಕಾಗುತ್ತೆ. ನೀವು ಕೂಗಿಸಿ ರೆಡಿ ಆದಮೇಲೆ ಎಲ್ಲ ರೆಡಿ ಆಯಿತು ಅಂದಮೇಲೆ ಮಾತ್ರ ಒಂದು ಸ್ಪೂನಷ್ಟು ನಾನು ಗರಂ ಮಸಾಲ ಸೇರಿಸ್ತಾ ಇದ್ದೀನಿ. ಗರಂ ಮಸಾಲ ಸೇರಿಸಿ ಲಾಸ್ಟ್ ಎಂಡಿಂಗಲ್ಲಿ ಗರಂ ಮಸಾಲ ಸೇರಿಸಿ ಅದನ್ನು ಐದು ಹತ್ತು ನಿಮಿಷ ಹಾಗೆ ಕುದಿಲಿಕ್ಕೆ ಬಿಡ್ತೀನಿ. ನಾನು ಮತ್ತೆ ಇದನ್ನು ಕೂಗ್ಸೋಕ್ಕೆ ರೆಡಿ ಮಾ ರೆಡಿ ಆಗಿಲ್ಲ. ನಾನು ಅಷ್ಟಕ್ಕೆ ನಂದು ಆಲೇ ನನ್ನ ಪೀಸ್ ಎಲ್ಲ ಬೆಂದೋಗಿರೋದ್ರಿಂದ ನಾನು ಮತ್ತೆ ಅದನ್ನು ಕೂಗಿಸ್ಲಿಲ್ಲ. ನಿಮ್ದು ಇನ್ನೂ ಸ್ವಲ್ಪ ಬೆಂದಿಲ್ಲ ಅಂತ ಅಂದರೆ ಮಾತ್ರ ನೀವು ಅದನ್ನು ಇನ್ನೊಂದೆರಡು ಕೂಗು ಕುಕ್ಕರಲ್ಲಿ ಮಸಾಲ ಹಾಕಿದ ಮೇಲೆ ಕೂಗಿಸ್ಬೇಕಾಗಿರುತ್ತೆ. ಈಗ ನಾನು ಮುದ್ದೆ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾನು mutton saaru ಮುದ್ದೆ ಅಂದರೆ ನಮ್ಮ ಮನೆಗೆ ಇಷ್ಟ, ಅದಕ್ಕೋಸ್ಕರ ಮುದ್ದೆಗೆ ನಾನು ಸ್ವಲ್ಪ ನೀರು ಹಾಕಿಟ್ಟಿದ್ದೀನಿ. ನೀರು ಪೂರ್ತಿ ಕಾಯ್ದು ಕುದೀತಾ ಇರ್ಬೇಕಾದ್ರೆ ಒಂದು ಸ್ಪೂನಷ್ಟು ನಾನು ಅನ್ನ ಹಾಕಿದ್ದೀನಿ, ಅದಕ್ಕೆ
ಹಾಕ್ತಾಯಿದ್ದೀನಿ. ಅನ್ನ ಹಾಕಿ ಮಾಡ್ತಾರೆ. ಅದಾದಮೇಲೆ ಅದಕ್ಕೆ ಹಿಟ್ಟು ಹಾಕ್ತಾಯಿದ್ದೀನಿ. ಹಿಟ್ಟು ಹಾಕಿ ಒಂದೇ ಸರಿ ನಿಮಗೆ ಈಸಿಯಾಗಿ ನಿಮಗೆ ಮುದ್ದೆ ಮಾಡೋಕ್ಕೆ ಬರಲ್ಲ ಅನ್ನೋರು ಹಿಟ್ಟು ಹಾಕಿ ಹಾಗೆ ಅದನ್ನು ಹಾಗೆ ತಿರುತ್ತ ಕಟ್ಟಿಗೆಯಿಂದ ಸ್ಪೂನಿಂದ ತಿರುತ್ತಾ ಇದ್ದರೆ ನಿಮಗೆ ಮೆಜರ್ಮೆಂಟ್ ಗೊತ್ತಾಗುತ್ತೆ, ಅದು ಟೈಟ್ ಆಯಿತು ಇಲ್ಲ ಲೂಸ್ ಆಯಿತು ಅಂತ ಗೊತ್ತಾಗುತ್ತೆ. ಸ್ವಲ್ಪ ನಿಮಗೆ ತಿರುಗಲಿಕ್ಕೆ ಕಷ್ಟ ಆಯಿತು ಅಂತಂದರೆ ಆಗಿದೆ, ಗಟ್ಟಿಯಾಗಿದೆ ಅಂತ. ಇನ್ನು ಸ್ವಲ್ಪ ನಿಮಗೆ ತಿರುಗಲಿಕ್ಕೆ ಈಸಿ ಐತೆ, ಈಸಿಯಾಗಿ ತಿರುಗ್ತಾ ಐತೆ ಅದು ಅಂತ ಅಂದರೆ ಇನ್ನೊಂದು ಸ್ವಲ್ಪ ನೀವು ಹಿಟ್ಟು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಬಿಟ್ರೆ ಆರಾಮಾಗಿ ಮುದ್ದೆ ಆಯಿತು. ಅಷ್ಟೇ ಸಿಂಪಲ್ ಮೆಥಡ್ಡು.
ನೀವು ನೀರು ಪೂರ್ತಿ ಕುದಿಬೇಕು. ಕುದ್ದಾದಮೇಲೆ ಅದಕ್ಕೆ ಸ್ವಲ್ಪ ಅನ್ನ ಹಾಕಬೇಕು. ಅನ್ನ ಹಾಕಿದ ಮೇಲೆ ಅದು ಇನ್ನೂ ಸ್ವಲ್ಪ ಕುದಿಯುತ್ತೆ. ಕುದಿ ಕುದೀತಾ ಇರ್ಬೇಕಾದ್ರೆ ನೀವು ಹಿಟ್ಟು ಹಾಕ್ತಾ ಇರಬೇಕು. ಹಿಟ್ಟು ಹಾಕಿ ಸ್ವಲ್ಪ ಕೋಲಿಂದ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದರೆ ಮಿಕ್ಸ್ ಮಾಡ್ತಾ ಇದ್ದರೆ ಅನ್ನ ಮುದ್ದೆ ರೆಡಿ ಆಗಿಬಿಡುತ್ತೆ. ಆ ಕಡೆ ಮುದ್ದೆ ರೆಡಿಯಾಗಿದೆ. ಅದು ಸ್ವಲ್ಪ ಹಂಗೆ ಕಡಿಮೆ ಸ್ಟವ್ ಕಡಿಮೆ ಪೂರ್ತಿ ಕಡಿಮೆ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಅಳ್ಕೊಳಕ್ಕೆ ಬಿಟ್ಟಿರ್ತೀನಿ. ಅದು ಪೂರ್ತಿ ಮುದ್ದೆ ಅಳ್ಕೊಳುತ್ತೆ. ಅಷ್ಟೊತ್ತಿಗೆ ಈಗ ನೋಡಿ ಮಟನ್ ಸಾರು ನಂದು ಪೂರ್ತಿ ರೆಡಿಯಾಗಿದೆ. ನೋಡಿ ಯಾವ ಥರ ಬಂದಿದೆ ಅಂತ, ಚೆನ್ನಾಗಿದೆ, ತುಂಬ ಟೇಸ್ಟ್ ಇತ್ತು. ಟೇಸ್ಟ್ ಮಾತ್ರ ಮಸ್ತಿರುತ್ತೆ. ಒಂದು ಸರಿ ನೀವು ಟ್ರೈ ಮಾಡ್ಬೋದು. ನಂದು ನೋಡಿ ಗ್ರೇವಿ ಈ ಹದಕ್ಕಿದೆ ನಂದು ಗ್ರೇವಿ, ಪೂರ್ತಿ ತೆಳುಗೂ ಇಲ್ಲ ಪೂರ್ತಿ ಗಟ್ಟಿನೂ ಇಲ್ಲ ಅನ್ನಂಗೆ ಮುದ್ದೆ ಮಾಡಿ ಮುದ್ದೆಗೆ ಅಂದರೆ ಈ ಥರ ಪರ್ಫೆಕ್ಟ್ ಇರುತ್ತೆ ನೋಡಿ ಇದು ಮಾತ್ರ. ನೀವು ಅನ್ನಕ್ಕೆ ಚಪಾತಿಗೆ ಅಂದರೆ ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಗಟ್ಟಿ ಮಾಡ್ಕೊಂಡ್ರೆ ನಡೆಯುತ್ತೆ. ನಿಮ್ಮ ಅನುಗುಣಕ್ಕೆ ತಕ್ಕಂತೆ ನೀವು ಮಾಡ್ಕೋಬೇಕಾಗುತ್ತೆ ಅಷ್ಟೇ. ನೀರು ಎಷ್ಟು ಬೇಕು ಅಷ್ಟು ಹಾಕ್ಯಂಡ್ರೆ ಆಯಿತು. ಈಗ ನೋಡಿ ಮಟನ್ ಸಾರು ನಂದು ಪೂರ್ತಿ ರೆಡಿಯಾಗಿದೆ. ನಿಮಗೆ ಪ್ಲೇಟಲ್ಲಿ ಹಾಕಿ ತೋರಿಸ್ತಿದ್ದೀನಿ ಯಾವ ಥರ ಇದೆ ಅಂತ. ಒಂದು ಸರಿ ಟೇಸ್ಟ್ ಮಾಡಿ ನೀವು ಈ ಥರ ಒಂದು ಸರಿ ಟ್ರೈ ಮಾಡಿ ಚೆನ್ನಾಗಿತ್ತು ಅಂತಂದರೆ ಪ್ಲೀಸ್ ಕಮೆಂಟ್ಸ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆಯ್ತಂದರೆ ಪ್ಲೀಸ್ ಕಮೆಂಟ್ಸ್ ಮಾಡಿ ಹೇಳಿ. ನಾನೇನಾದರೂ ಹೇಳ್ತಾ ಇರೋದು ತಪ್ಪು ಅನ್ಸಿರೆ ನನಗೆ ಕಮೆಂಟ್ಸ್ ಮುಖಾಂತರ ಹೇಳಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈಗ ಮುದ್ದೆನ ನಾನು ಪೂರ್ತಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಮುದ್ದೆನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಗಂಟು ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ನನಗೆ ಸಾಮಾನ್ಯ ಹೆಚ್ಚು ಕಡಿಮೆ ಎಂದೂ ಗಂಟು ಬರ ಬಂದಿರಲ್ಲ. ಯಾಕಂದರೆ ನಾವು ಹಿಟ್ಟು ಹಾಕಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡ್ತೀವಲ್ಲ, ಆಗ ಮಾಡೋದ್ರಿಂದ ಗಂಟುಗಳು ಬರೋದೇ ಇಲ್ಲ. ಹಿಟ್ಟು ಹಾಕಿ ಸ್ವಲ್ಪ ಹೊತ್ತು ಹಾಗೇ ಬಿಟ್ಟು ಅದಾದಮೇಲೆ ಮುದ್ದೆ ಅದಾದಮೇಲೆ ಮತ್ತೆ ಮಿಕ್ಸ್ ಮಾಡ್ತಾರೆ ನೋಡಿ, ಆವಾಗ ಗಂಟು ಬರೋ ಚಾನ್ಸಸ್ ಇರುತ್ತೆ. ನಾನು ಹಿಟ್ಟು ಹಾಕಿದ ತಕ್ಷಣ ಮಿಕ್ಸ್ ಮಾಡ್ತಿದ್ದೀನಲ್ಲ ಚೆನ್ನಾಗಿ, ಅದಕ್ಕೋಸ್ಕರ ಗಂಟುಗಳು ಬರೋದಿಲ್ಲ. ಈಗ ಅದಾದಮೇಲೆ ಮುದ್ದೆನ ಕ್ಲೀನಾಗಿ ರೌಂಡ್ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಈಗ ಮುದ್ದೆ ಮಾಡಬೇಕಂದ್ರೆ ಮುದ್ದೆ ಮಾಡೋದು ಈಸಿ ಅಲ್ಲ, ಅಲ್ಲ ಮುದ್ದೆ ಮಾಡೋದು ಈಸಿ, ಆದರೆ ಈ ರೌಂಡ ಕಟ್ಟೋದಿದೆಯಲ್ಲ ಇದೇ ಸ್ವಲ್ಪ ಕಷ್ಟ. ಇದು ತುಂಬ ಸುಡ್ತಾ ಇರುತ್ತೆ, ಕೈಯೆಲ್ಲ ಪೂರ್ತಿ ಬಿಸಿ ಬಿಸಿದೇ ಇರುತ್ತಲ್ಲ, ಅದಕ್ಕೋಸ್ಕರ ತುಂಬ ಸುಡ್ತಾ ಇರುತ್ತೆ. ಅದ್ರಾಗ ಮುದ್ದೆ ಮತ್ತು ಮುದ್ದೆನೂ ನಮ್ಮದು ಸ್ಮೂತ್ ಇರುತ್ತೆ, ಭಾಳ ಗಟ್ಟಿ ಇರೋದಿಲ್ಲ, ಭಾಳ ಮೆತ್ತೆ ಇರುತ್ತೆ. ಹಂಗಾಗಿ ಸ್ವಲ್ಪ ಕೈ ಜಾಸ್ತಿ ಸುಟ್ ಸುಡ್ತಾ ಇರುತ್ತೆ. ನೀರು ಎದ್ಕೊಂಡು ನೀರು ಎದ್ಕೊಂಡು ಅದನ್ನು ರೌಂಡ್ ಶೇಪಲ್ಲೇ ರೌಂಡ್ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವರೆಲ್ಲದನ್ನು ಹೊರಗಿಟ್ಟು ಜೋಡಿಸ್ತಾ ಇದ್ದಾರೆ ಪ್ಲೇಟಲ್ಲಿಟ್ಟು. ಮೊಟ್ಟೆ ಬಾಯ್ಲ್ ಮಾಡಿದ್ದೆ, ಅದೆಲ್ಲದು ನಾನು ಮುದ್ದೆ ಮಾಡೋ ಮುದ್ದೆ ತೊಳಸೋಷ್ಟೊತ್ತಿಗೆ ಎಲ್ಲದನ್ನು ತಂದು ಇಲ್ಲಿಟ್ಟಿದ್ದರು. ಈಗ ಮಟನ್ ಸಾರು ಮುದ್ದೆ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ.
ಸಾಮಾನ್ಯ ನೀವೆಲ್ಲರೂ ನೋಡಿದ್ರೆ ನಾವು ಮ್ಯಾಕ್ಸಿಮಮ್ ನಾವು ಊಟ ಮಾಡೋದೇ ಇಲ್ಲೇ ಕೆಳಗೆ ಕೂತ್ಕೊಂಡು ಊಟ ಮಾಡ್ತಿರ್ತೀವಿ. ನಾನು ಏನೇನು ಅಡುಗೆ ಮಾಡಿರ್ತೀನೋ ಅದನ್ನು ಅಷ್ಟೂ ತಂದು ಇಲ್ಲೇ ಹಾಲಲ್ಲಿ ಶಿಫ್ಟ್ ಮಾಡ್ತೀವಿ. ಶಿಫ್ಟ್ ಮಾಡಾದಮೇಲೆ ನಮ್ಗೆ ಏನು ಬೇಕೋ ಅದನ್ನು ನಾವು ಹಾಕ್ಯಂಡು ಹಾಕ್ಯಂಡು ತಿನ್ನಲಿಕ್ಕೆ ಈಸಿಯಾಗುತ್ತೆ ಅಂತ. ನಾವು ಎಷ್ಟೇ ಜನ ಇದ್ದರೂ, ನಾನು ನನ್ನ ಮಕ್ಕಳಿದ್ರು ಮತ್ತು ಯಾರನ್ನ ಬೇರೆಯವ್ರು ಬಂದರೂ ನಾನು ತಿ ಇದೇ ಥರನೇ ಊಟ ಮಾಡೋದು. ಯಾಕಂದರೆ ಮತ್ತೆ ಹಗಲೆಲ್ಲ ಹೋಗಿ ಹೋಗಿ ಇಟ್ಕೊಂಬಂದು ಇಟ್ಕೊಂಬಂದು ಊಟ ಮಾಡಲಿಕ್ಕೆ ನನಗೆ ಇಷ್ಟ ಆಗಲ್ಲ. ಎಲ್ಲರೂ ಒಂದೇ ಥರ ಕೂತ್ಕೊಂಡು ನಾನು ಏನೇನು ಬೇಕೋ ಅದು ಹಾಕ್ಯಂಡು ತಿನ್ನಲಿಕ್ಕೆ ಈಸಿ ಅಂತ ನಾನು ಹಾಗೆ ಮಾಡ್ತೀನಿ. ಅದಾದಮೇಲೆ ನಾನು hairpack ಮಾಡ್ಕೊಳೋಣ ಅಂತ ನಾನು ರಾತ್ರಿಯೇ ಮೆಂತ್ಯಕಾಳು ನೆನೆ ಇಟ್ಟಿದ್ದೆ. ನಾನು ಮೆಂತ್ಯಕಾಳು ರಾತ್ರಿ ನೆನೆ ನೆನೆ ಒಂದು ಸ್ಪೂನಷ್ಟು ನೆನೆ ನೆನೆ ಇಟ್ಟಿದ್ದೆ, ಸಾಕು. ಒಂದು ಸ್ಪೂನ್ ಆದರೆ ನಂಗೆ ಸಾಕಾಗುತ್ತೆ. ಯಾಕಂದರೆ ಸ್ವಲ್ಪ ಕಡಿಮೆ, ನನ್ನ ಕೂದಲು ಕಡಿಮೆ ಇರೋದ್ರಿಂದ ನಾನು ಒಂದೇ ಸ್ಪೂನ್ ಹಾಕಿದ್ದೆ. ಸ್ವಲ್ಪ ಉದ್ದ ಕೂದಲಿರೋರು ಸ್ವಲ್ಪ ಜಾಸ್ತಿ ಹಾಕ್ಯಂಡ್ರೆ ಸಾಕಾಗುತ್ತೆ. ನಾನು ಅದಕ್ಕೆ ಸ್ವಲ್ಪ ಕರಿಬೇವು, ಇವತ್ತು ತರಕಾರಿ ತಂದಿದ್ವಲ್ಲ, ಫ್ರೆಶ್ ಆಗಿತ್ತು ಕರಿಬೇವು, ಅದನ್ನು ಕರಿಬೇವು ಹಾಕ್ತಾಯಿದ್ದೀನಿ. ಮತ್ತು ಒಂದು ನಿಂಬೆಹಣ್ಣು ಮತ್ತು ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಮೆಂತ್ಯಕಾಳು ಕರಿಬೇವು ಎಷ್ಟು ಇಂಪಾರ್ಟೆಂಟು ಕೂದಲಿಗೆ ಅಂತ ನಿಮಗೆಲ್ಲರಿಗೂ ಗೊತ್ತು. ಕೂದಲು ತುಂಬ ಕರ್ರಗಾಗ್ತವೆ, ಬೇಗ ಬೇಗ ವೈಟ್ ಹೇರ್ಸ್ ಬರೋದಿಲ್ಲ. ಆ ಥರ ಎಲ್ಲ ಮೆಂತ್ಯಕಾಳಿಗೆ ಮತ್ತು ಕರಿಬೇವಿಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಆನಿಯನ್ ಕೂಡ ತುಂಬ ಒಳ್ಳೆಯದು ಹೇರ್ ಹೇರ್ಸ್ಗೆ. ನಿನ್ನವೇನು ಹೇರ್ಸ್ ಇಷ್ಟೇ ಎಷ್ಟು ಚಿಕ್ಕ ಇದ್ದಾವೆ, ಅದಕ್ಕೆ ಯಾಕೆ ಬೇಕು ಹೇರ್ hairpack ಅಂತ ಅಂದ್ಕೊಳ್ತೀರಾ. ಚಿಕ್ಕವು ಇರಲಿ ದೊಡ್ಡವಿರಲಿ, ಅದು ಹೆಲ್ತಿ ಹೇರ್ಸ್ ಬೇಕು ನಮಗೆ. ಬೇಗ ಬೇಗ ವೈಟ್ ಆಗಬಾರ್ದು, ಮತ್ತು ಸಿಲ್ಕಿ ಹೇರ್ಸ್ ಥರ ಇರಬೇಕು, ಸಾಫ್ಟ್ ಇರಬೇಕು, ಹೆಲ್ತಿ ಆಗಿರಬೇಕು, ಒಂಥರ ನೋಡಿದರೆ ಹವ್ವಾ ಅನ್ನಬೇಕು, ಆ ಥರ ಇರಬೇಕು ಹೇರ್ಸು ಅಂತ ಅಂದರೆ ಈ ತ ಈ ಥರ ಎಲ್ಲನ ನಾವು ಪ್ಯಾಕ್ ಮಾಡ್ಕೋತೇವೆ. ಈ ಥರ ನ್ಯಾಚುರಲಾಗೆ ಸಿಗೋ ಅಂಥ ಇದ್ರಾಗಿಂದ ನಾವು ಮಾಡ್ಕೊಂಡ್ರೆ ಏ ಕೂದಲು ಭಾಳ ಹೆಲ್ತಿಯಾಗಿರ್ತವೆ. ಯಾವುದೇ ಆಗಲಿ ನಾವು ಮಾಡ್ಕೊಳೋದು ನ್ಯಾಚುರಲಾಗಿ ಮಾಡ್ಕೋಬೇಕು. ಇದರಿಂದ ಬೆನಿಫಿಟ್ಸ್ ಭಾಳ ಸಿಗುತ್ತೆ. ನಾವು ಬೇರೆ ಮೆಡಿಷನ್ನಿಂದ ಮಾಡ್ಕೊಳ್ತೀವಿ, ಬೇರೆದ್ರಿಂದ ಮಾಡ್ಕೊಳ್ತೀವಿ ಅಂತಂದರೆ ಅಷ್ಟೊಂದು ಎಫೆಕ್ಟ್ ಅನ್ಸೋದಿಲ್ಲ. ಅದು ಸದ್ಯಕ್ಕೆ ಎಫೆಕ್ಟ್ ಆಗುತ್ತೆ, ಆದರೆ ಅದರಿಂದ ಭಾಳ ಡ್ಯಾಮೇಜ್ ಸಿಗುತ್ತೆ. ಇದು ಸದ್ಯಕ್ಕೆ ನಮಗೆ ಎಫೆಕ್ಟ್ ಆಗಲಿಲ್ಲ ಅಂತಂದ್ರೂ ಲೈಫ್ ಲಾಂಗ್ ಇದ್ರದ್ದು ಗ್ರೋ ಹಾಗೇ ಇರುತ್ತೆ. ಇದು ಯಾವುದೂ ಇದರಿಂದ ಒಳ್ಳೇದಾಗಲಿಲ್ಲ ಅಂದರೂ ಚಿಂತಿಲ್ಲ, ಇದರಿಂದಂತೂ ಕೆಟ್ಟದ್ದಾಗಲ್ಲ. ಅದರಿಂದ ಬೇಗ ಒಳ್ಳೇದಾಯಿತು ಅಂದರೆ ಬೇಗ ಅದರಿಂದ ಕೆಟ್ಟದ್ದಾಗುತ್ತೆ. ಅದಕ್ಕೋಸ್ಕರ ನಾವು ಏನೇ ಮಾಡಿದ್ರು ಹೋಮ್ ಮೇಡೇ ಮಾಡ್ಕೋಬೇಕು. ನಾನೀಗ ಹೇರ್ಗೆ ನೀಟಾಗಿ ಎಲ್ಲ ಕ್ಲೀನ್ ಬಗ್ಗೆ ಬಗದು ಬಗದು ತಲೆಗೆ ಬುರುಡೆಗೆ ಎಲ್ಲ ನೀಟಾಗಿ ಹಚ್ಚುತ್ತಾ ಇದ್ದೀನಿ. ಇವತ್ತು ನೀಟಾಗಿ ಹಚ್ಚೋದು ಕಾಣಿಸ್ತಾ ಇದೆ, ಯಾಕಂದರೆ ಮೊದಲೇ ಮೊದಲನೇ ವೀಡಿಯೋದಾಗ ನಾನು ಹಚ್ಚೋದು ನೀಟಾಗಿ ಕಾಣ್ತಾ ಇರಲಿಲ್ಲ. ಹೋದ ಸರಿ hairpack ಹಾಕ್ಕೊಂಡಿದ್ದೆ, ಯಾಕಂದರೆ ನಾನು ಒಬ್ಬಳೇ ಇದ್ದೆ hairpack ಹಾಕ್ಕೋಬೇಕಾದ್ರೆ ಅದು ಗೊತ್ತಾಗ್ತಾ ಇರಲಿಲ್ಲ. ಕ್ಯಾಮ್ರಾ ಅಲ್ಲೇ ಮೊಬೈಲಲ್ಲಿ ಇಟ್ಟು ಬಂದು ನಾನು ಇಲ್ಲಿ ಕೂತ್ಕೊಂಡು ಹಾಕ್ಕೊಳ್ತಾ ಇದ್ದೆ. ಇವತ್ತು ನಮ್ಮ ಮನೆಯವ್ರು ಇದ್ದರು, ಹಂಗಾಗಿ ಅವ್ರು ನೀಟಾಗಿ ಇಟ್ಕೊಂಡ್ರು. ನಾನು ಇದನ್ನು hairpack ಹಾಕ್ಕೋಬೇಕಾದ್ರೆ ನೀಟಾಗಿ ಅಲ್ಲಿ ಹಿಂದೆಗಡೆಯಿಂದ ನಿಂತು ನೋಡ್ತಾ ಇದ್ದರು ಎಲ್ಲ ಮಾಡ್ಕೊಳೋದೆಲ್ಲ. ನೀನು ಮಾಡೋದಲ್ದ ನನಗೆಲ್ಲ ಕಷ್ಟ ಕೊಡ್ತೀಯಲ್ಲಮ್ಮ, ನನಗೆಲ್ಲ ಕೆಲಸ ಕೊಡ್ತೀಯಲ್ಲ ಅಂತ ಇದ್ದರು. ಏನು ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಹೊತ್ತು ಇದನ್ನು ಹಂಗೆ ನೋಡಿ ಸೆಟ್ ಮಾಡು ಅಷ್ಟೇ ಅಂತ ಅಂದು ಸೆಟ್ ಮಾಡೋಕೆ ಸೆಟ್ ಮಾಡಿಟ್ಟು ಅದೇ ಹೋದರು. ನನಗೆ ನೋಡಿ ನೀರು ಹೇರ್ಸ್ ಇಷ್ಟು ಕಡಿಮೆ ಇದ್ದರೂ ನನಗೆ ಹೇರ್ಸ್ ತುಂಬ ಇರುವ ಹೆಣ್ಮಕ್ಳಿಗೆ ಹೇರ್ಸು ಮತ್ತು ಸ್ಕಿನ್ನು ತುಂಬ ಚೆನ್ನಾಗಿದ್ದರೆ ಮಾತ್ರ ಅವ್ರ ಲುಕ್ಕು ಚಂದ ಕಾಣ್ತಿರ್ತೈತೆ. ನೀವು ಅದೇ ಅವೆರಡೂ ಕಳ್ಕೊಂಡ್ವಿ ಅಂದರೆ ಅವ್ರ ಲುಕ್ಕೇ ಕೆಟ್ಟೋಗುತ್ತೆ. ಅದಕ್ಕೆ ಸ್ಕಿನ್ಗೆ ಮತ್ತು ಹೇರ್ಸ್ಗೆ ನಾವೆಷ್ಟು ಮೇಂಟೆನೆನ್ಸ್ ಮಾಡ್ತೀವೋ ಅಷ್ಟು ನೀಟಾಗಿರುತ್ತೆ ನೋಡಿ. ಎಷ್ಟು
ಈ ಥರ ನಾವೇನು ಮೇಂಟೈನ್ ಮಾಡಲಿಲ್ಲ ಅಂತ ಅಂದರೆ ಒಂದು ನಲ್ವತ್ತು ವರ್ಷ ಆದಮೇಲೆ ಕನ್ನಡಿ ಮುಂದೆ ನಿಂತ್ಕೊಂಡು ನಮ್ಮನ್ನು ನಾವೇ ನೋಡ್ಕೊಳಕ್ಕಾಗಲ್ಲ, ಆ ಮಟ್ಟಕ್ಕೆ ಚೇಂಜಾಗಿ ಹೋಗ್ಬಿಟ್ಟಿರ್ತೀವಿ ನಾವು. ಅದಕ್ಕೆ ಇವಾಗಿಂದಲೂ ಮೇಂಟೈನ್ ಮಾಡಬೇಕು ಅದನ್ನು.
ಅದನ್ನು ಹಚ್ಕೊಂಡು ಒನ್ ಅವರ್ ಆದ್ರೂ ನಾನು ಹಾಗೇ ಬಿಟ್ಟಿದ್ದೆ. ಒನ್ ಅವರ್ ಆದಮೇಲೆ ಇದನ್ನು ಸ್ನಾನ ಮಾಡಿ ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಚೆಂದಿದ್ದಾವೆ, ನೋಡೋಕೆ ಇಷ್ಟೇ ಇಷ್ಟೇ ಇದ್ದಾವೆ ಅನಿಸುತ್ತೆ, ಆದ್ರೂ ಅವು ತುಂಬ ಚೆಂದ ಇರಬೇಕಲ್ಲ, ಗಟ್ಟಿ ಇರಬೇಕು, ಸ್ಟ್ರಾಂಗ್ ಇರಬೇಕು, ಕಲರ್ ಇರಬೇಕು, ಅವೆಲ್ಲದೂ ಇಷ್ಟ ಅಲ್ಲ. ಅದಕ್ಕೋಸ್ಕರ ಕಂಪಲ್ಸರಿ ವಾರಕ್ಕೊಂದ್ಸರಿನಾದರೂ ಈ ಥರ ಮಾಡ್ಕೊಳ್ಳೋಣ ಅಂತ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಅದು ಸಹ ಡಿಸೈಡ್ ಮಾಡಿ ಅದನ್ನು ಮಾಡ್ಕೊಂಡಾದ್ಮೇಲೆ ಇವತ್ತೊಂದು ಕೃಷಿ ಮೇಳ ಅಂತ ಇತ್ತು, ಅದಕ್ಕೆ ಹೋಗೋಣ ಅಂತ ರೆಡಿ ಆದ್ವಿ. ರೆಡಿಯಾಗಿ ಕೃಷಿ ಮೇಳಕ್ಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿತ್ತು. ಇಲ್ಲಿ ಕೃಷಿ ಮೇಳ ಅಂದರೆ ಕೃಷಿ ಮೇಳನೇ ಆಗಿಬಿಟ್ಟಿತ್ತು.
ಎಷ್ಟು ಬಗೆ
ಬಗೆ ಬಗೆಯ ಗಿಡಗಳು ಅಂದರೆ ಯಪ್ಪ, ಇಷ್ಟೊಂದು ಗಿಡಗಳು ನಾವು ನೋಡೇ ಇಲ್ಲ ಅನ್ಕೋಬೇಕು. ಮತ್ತು ಹೂವುಗಳು ಅಷ್ಟೇ ಎಷ್ಟು ಥರ ಇದಾವಂದರೆ ನಿಜವಾಗ್ಲೂ ಅಷ್ಟು ಥರ, ಅಷ್ಟು ಕಲರ್ ಕಲರ್ ಹೂವುಗಳು.
ಯಾವ ಥರ ಮಾಡಿದರು ಅಂದರೆ ನಿಜ ಕೃಷಿ ಮೇಳ ಅಂತಂದ್ರೆ ನಿಜವಾಗ್ಲೂ ನೋಡಿದರೆ ಒಂದು ಸರಿ ತುಂಬ ಖುಷಿ ಆಗ್ಬಿಡ್ತು ನನಗಂತೂ. ಮತ್ತು ತರಕಾರಿಗಳಂತೂ ಅದು ಯಾವ್ಯಾವ ಥರ ತರಕಾರಿಗಳು ಅದು ನಿಜವಾಗ್ಲೂ ನಾವಂತೂ ಅಷ್ಟು ವೆರೈಟಿ ತರಕಾರಿಗಳೇ ನೋಡಿಲ್ಲ, ಅದೆಲ್ಲದನ್ನು ಇಟ್ಟಿದ್ದರು. ಸ್ವೀಟ್ ಪೊಟ್ಯಾಟೊ ಅಂತೂ ಅವು ಒಂದೇನೋ ನೋಡಿದ್ದೀವಿ, ಅದು ಎಷ್ಟು ಥರ ಇದ್ದಾವೆ ಅಂದರೆ ಅದು ಎಲ್ಲೆಲ್ಲಿಂದ ತಂದಿದ್ರೋ ಎಲ್ಲಿಂದ ತರಿಸಿದ್ರೋ ಏನೋ, ಇವರೇ ಬೆಳೆದಿದ್ರೋ ಬೆಳೆದಿಲ್ವೋ ಗೊತ್ತಿಲ್ಲಪ್ಪ. ನಿಜವಾಗ್ಲೂ ಅಷ್ಟು ಥರ ಇದ್ದವು. ನಿಜವಾಗ್ಲೂ ಒಂದು ಸರಿ ಮನೆಗಿದ್ದು ಮನೆಗಿದ್ದು ಒಂದೊಂಥರ ಬೇಜಾರಾಗೋದಲ್ಲ, ಏನೋ ಒಂಥರ ಜಾತ್ರೆಗೆ ಬಂದಂಗೆ ಆಯಿತು. ನಿಜವಾಗ್ಲೂ ಇಷ್ಟೆಲ್ಲ ವೆರೈಟಿ ನಾವು ನೋಡೇ ಇರಲಿಲ್ಲ ಲೈಫಲ್ಲಿ, ಅಷ್ಟೆಲ್ಲ ನೋಡಿದ್ವಿ. ಮತ್ತು ಕೋಸು ಕೂಡ ಅಷ್ಟೇ, ನಾವು ಯಾವುದೋ ಒಂದು ಟೈಪ್ ನೋಡಿರ್ತೀವಿ, ಇಲ್ಲಿ ಭಾಳ ಥರ ಇರ್ತವೆ. ಮತ್ತು ಹಣ್ಣುಗಳಂತೂ ತರಕಾರಿಗಳಂತೂ ತುಂಬ ಥರ, ಎಷ್ಟು ಥರ ಇದ್ವು ಅಂದರೆ ನೋಡಿ, ಎಷ್ಟು ಥರ ಅಂದರೆ ಅಷ್ಟು ಥರ ಇದ್ದಾವೆ. ಇವನ್ನೆಲ್ಲ ಪೂರ್ತಿ ಒಂದೊಂದೇ ಒಂದೊಂದೇ ವಿಡಿಯೋ ಮಾಡ್ಕೊಳ್ಲಿಕ್ಕೆ ಆಗಲಿಲ್ಲ, ಎಲ್ಲದನ್ನು ಪೂರ್ತಿ ಲೈನಾಗಿ ತಗೊಂಡ್ಬಿಟ್ಟಿದ್ದೀನಿ ಅಷ್ಟೇ. ನಿಜ ನಾವು ಕಂಡಿರೋ ನಾಲ್ಕೈದು ತರಕಾರಿ, ನಾಲ್ಕೈದು ಹೂವುಗಳು, ನಾಲ್ಕೈದು ತ ಹಣ್ಣುಗಳು ಬಿಟ್ಟರೆ ಬೇರೆವೇ ಗೊತ್ತಿರೋದಿಲ್ಲ, ಹೆಸರೇ ಗೊತ್ತಿರೋಲ್ಲ ನಮಗೆ. ಅಷ್ಟು ಚೆನ್ನಾಗಿ ಮಾಡಿದರು, ಭಾಳ ಚೆನ್ನಾಗಿತ್ತು ಡೆಕೋರೇಷನ್ ಮಾತ್ರ. ಈ ಇಂಡಿಯನ್ ಗೇಟ್ ಅಂತ ಭಾಳ ಚೆನ್ನಾಗಿ ಮಸ್ತ್ ಬರೇ ಫ್ಲವರಲ್ಲೇ ಮಾಡಿದರು. ಎಷ್ಟು ತಕ್ಕೊಂಡ್ರು ಇನ್ನೂ ತಕ್ಕೊಳಣ ಇನ್ನೂ ತಕ್ಕೊಳಣ ಫೋಟೋ ಅನ್ನಂಗೆ ಆಗ್ತಿರುತ್ತೆ, ಅಷ್ಟು ಚೆನ್ನಾಗಿತ್ತು. ಎಷ್ಟಂತ ತಗೊಳಣ, ಏನೇ ಮಾಡಿದ್ರು ಬರೀ ತರಕಾರಿಯಲ್ಲಿ ಮಾಡಿದರು, ಬರೀ ಹಣ್ಣುಗಳಲ್ಲಿ ಮಾಡಿದರು, ಈ ಡಿಸೈನ್ಸು ಬರೇ ಗಿಡಗಳಲ್ಲಿ ಫ್ಲವರ್ಸಲ್ಲಿ ಮಾಡಿದರು. ಯಾವುದೇ ಡಿಸೈನ್ ತಗ ತರಕಾರಿ, ಹಣ್ಣು ಮತ್ತು ಗಿಡಗಳು ಅಷ್ಟರಲ್ಲೇ ಡಿಸೈನ್ ಮಾಡಿದರು. ಬೇರೆ ಯಾವುದನ್ನು ತಂದು ಯಾವುದನ್ನು ಇಟ್ಕೊಂಡಿದ್ದಿಲ್ಲ. ಬೇರೆ ಸೈಡಲ್ಲಿ, ಬೇರೆ ಔಟ್ ಸೈಡಲ್ಲಿ ಮಾತ್ರ ಈ ಥರ ಎಲ್ಲ ಜಾತ್ರೆ ಥರ ತಂದಿದ್ರು. ಎಲ್ಲ ಗೊಂಬೆಗಳು ಅವು ಇವು ಎಷ್ಟು ಚೆಂದಿತ್ತು ಅಂದರೆ ನನಗೆ ಕ್ಯೂ ಎಷ್ಟು ಕ್ಯೂಟ್ ಕ್ಯೂಟ್ ಅಂತಂದ್ರೆ ಅಷ್ಟು ಕ್ಯೂಟಾಗಿತ್ತು. ನನಗೆ ತಗೊಳಣ ತಗೊಳಣ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ಆದರೆ ಏನು ಮಾಡ್ತೀಯ, ತಗೊಂಡು ಬಂದು ಮನೆಗೆ ಇಟ್ಕೊಳಕ್ಕೆ ಜಾಗ ಇಲ್ಲ. ನಮ್ಮದೆಲ್ಲ ಬಾಡಿಗೆ ಮನೆ ಆಗಿರೋದ್ರಿಂದ ನನಗೆ ಇಟ್ಕೊಳ್ಲಿಕ್ಕೆ ಕ್ಲೀನಾಗಿ ಶೆಲ್ಫ್ಗಳೆಲ್ಲ ಆರ್ಗನೈಸ್ ಎಲ್ಲ ಚೆನ್ನಾಗಿಲ್ಲ. ಹಂಗಾಗಿ ಸುಮ್ಮನೆ ನಾನು ತಂದು ತಂದು ಏನು ಇಟ್ ಇಟ್ಕೊಳ್ಳಿ ಅಂತ ನಾನು ಯಾವುದನ್ನು ನಾನು ಬೇರೆ ನನಗೆ ತಗೋಬೇಕು ಅನಿಸುತ್ತೆ, ಆದರೆ ತಗೊಂಡು ಬರೋದಿಲ್ಲ. ನಮ್ಮ ಮನೆಯವ್ರು ಯಾವುದೂ ತಗೊಂಡಿಲ್ಲಲ್ಲ, ಇದನ್ನಾದರೂ ತಗೋ ಅಂತ ಹೇಳ್ತಿದ್ರು. ಸದ್ಯ ಅಷ್ಟಕ್ಕೆ ಬಂದೆ.